ಅವ್ವ ಅನಾಥ ಆಶ್ರಮ ಉದ್ಘಾಟಿಸಿದ ಶಾಸಕ ಲಕ್ಷ್ಮಣ ಸವದಿ. ಭರವಸೆ ಬೆಳಕು ಫೌಂಡೇಶನ್ ಅಥಣಿ ಇದರ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಅವ್ವ ಅನಾಥ ಆಶ್ರಮವನ್ನು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಅವರು ದರೂರು ಗ್ರಾಮದಲ್ಲಿ ಉದ್ಘಾಟಿಸಿದರು. ಅನಾಥ ಆಶ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ ಅವರು, ರೂಪಾ ಕಾಂಬಳೆ ಅವರು ಏನು ಇವತ್ತು ಕಾರ್ಯವನ್ನು ಆಯೋಜನೆ ಮಾಡಿದ್ದಾರೆ, ನಿಜವಾಗಲೂ ಹೆಮ್ಮೆ ಪಡೆಯುವಂತದ್ದು. ತಮ್ಮ ತಾಯಿಯ ಸವಿ ನೆನಪಿನಲ್ಲಿ ಅವ್ವ ಎಂದು ನಾಮಕರಣ ಮಾಡಿ ಅನಾಥ ಆಶ್ರಮ ಸ್ಥಾಪನೆ ಮಾಡಿದ್ದು ಇದು ಒಂದು ಪುಣ್ಯದ ಕೆಲಸವಾಗಿದೆ. ಯಾವುದೇ ಸಂಸ್ಥೆ ನಡೆಸಬೇಕಾದರೆ ಅಡೆತಡೆ ಬರುವುದು ಸಹಜ. ಇದರ ಮಧ್ಯೆ ಪ್ರಾಮಾಣಿಕತೆಯಿಂದ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿ ಕೊಂಡು ಜನರ ಮೆಚ್ಚುಗೆ ಪಡೆಯುವಂತ ಕಾರ್ಯವನ್ನು ಮಾಡಬೇಕೆಂದು ತಿಳಿಸಿದರು. ಭರವಸೆ ಬೆಳಕು ಫೌಂಡೇಶನ್ ಸ್ಥಾಪನೆಯಾಗಿ ಒಂದು ವರ್ಷ ಗತಿಸಿದೆ. ಈ ಒಂದು ವರ್ಷದಲ್ಲಿ ರೂಪಾ ಕಾಂಬಳೆ ಅವರು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಮುಂದೆಯೂ ಕೂಡ ಇದೇ ರೀತಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾರೆ ಎಂದು ಭರವಸೆ ಇದೆ. ನಾನು ಒಂದು ಭರವಸೆಯನ್ನು ಕೊಡುತ್ತೇನೆ, ಇದೇ ತರ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಇದ್ದರೆ ನಾನು ನಿನ್ಗೆ ತಂದೆಯ ಸ್ಥಾನದಲ್ಲಿ ನಿಂತು ಸಹಾಯ ಸಹಕಾರ ನೀಡುತ್ತೇನೆ ಎಂದು ತಿಳಿಸಿದರು.
ರೂಪಾ ಕಾಂಬಳೆ ಅವರು ತಮ್ಮ ತಾಯಿಯ ಸವಿ ನೆನಪಿಗಾಗಿ ಅವ್ವ ಅಂತಕ್ಕಂಥ ನಾಮಕರಣವನ್ನು ಮಾಡಿ ಅನಾಥ ಆಶ್ರಮವನ್ನು ಸ್ಥಾಪನೆ ಮಾಡಿ ಮುಂದಿನ ದಿನಮಾನದಲ್ಲಿ ಅವರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು ಅಂತಕ್ಕಂಥ ಕಾರ್ಯವನ್ನು ಇವತ್ತು ಹಮ್ಮಿಕೊಂಡಿದೆ. ನನಗನ್ಸುತ್ತೆ ಒಂದು ವರ್ಷದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಮುಂದೆನೂ ಕೂಡ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಒಳ್ಳೆಯ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಅಡಚಣೆ, ತೊಂದರೆ ಸಹಜವಾಗಿ ಬರ್ತಿರ್ತವೆ. ಅದನ್ನೆಲ್ಲವನ್ನೂ ಕೂಡ ನಿಭಾಯಿಸಿಕೊಂಡು ಹೋಗುವಂಥ ಸಾಮರ್ಥ್ಯ ಆ ಶಿವಯೋಗಿ ಅವರಿಗೆ ದಯಪಾಲಿಸಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬಹಳ ಪ್ರಾಂಜಲ ಮನುಷ್ಯನಿಂದ ಹೇಳ್ತೀನಿ, ಒಬ್ಬ ಮಗಳಾಗಿ ಒಬ್ಬ ತಂದೆಗೆ ಏನು ಕೊಡಬೇಕು ಅದನ್ನ ನಿಜವಾಗಿ ಇವತ್ತು ಕೊಟ್ಟಿರ್ತಕ್ಕಂಥ. ಇವತ್ತು ನನ್ನ ತಾಯಿಯ ಭಾವಚಿತ್ರವನ್ನು ಎಲ್ಲಿ ಹುಡುಕಿದ್ಲೋ ಗೊತ್ತಿಲ್ಲ, ಅದನ್ನು ಹುಡುಕಿ ಇವತ್ತು ನನಗೆ ನನಗೆ ಒಂದು ಸಲ ನನಗೆ ಏನು ಅನಿಸ್ತದಪ್ಪ ಅಂತಂದ್ರೆ, ನಮ್ಮ ನನ್ನ ಮಗಳು ಸ್ವತಃ ಅಶ್ವಿನಿಗಿಂತಲೂ ಹೆಚ್ಚು ಇವತ್ತು ರೂಪಾ ಅವರು ಆ ಕೆಲಸವನ್ನು ಮಾಡಿದ್ರೇನೋ ಅಂತ ಹೇಳಿ ಇವತ್ತು ನನಗೆ ಅತ್ಯಂತ ಸಂತೋಷದ ಸಂಗತಿ. ನಾನು ಇವತ್ತು ನಿನಗೆ ಭರವಸೆ ಕೊಡ್ತೀನಿ, ಒಳ್ಳೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಾಜದ ಮುಖಿ ಕೆಲಸಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳು, ಸಾಕಷ್ಟು ಅಡಚಣೆಗಳು ಬರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಅದನ್ನೆಲ್ಲವೂ ಕೂಡ ನಿಭಾಯಿಸ್ಕೊಂಡು ಸಮಾಜ ಹೇಗೆ ಅನ್ಬೇಕಂದ್ರೆ, ರೂಪಾ ಕಾಂಬಳೆ ಅವರು ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಸಮಾಜಮುಖಿ ಒಳ್ಳೆ ಕೆಲಸ ಮಾಡ್ರು ಅಂತಕ್ಕಂಥ ಜನರ ಮಧ್ಯದಲ್ಲಿ ಆ ಮಾತುಗಳು ಬರಬೇಕು ಅಂತ ಕಾರ್ಯವನ್ನ ನೀನು ಮಾಡಬೇಕು. ನಿನಗೆ ಒಂದು ಭರವಸೆ ನಾನೇನು ಕೊಡ್ತೇನೆ ಅಂದ್ರೆ, ನಾನು ನಿನಗೆ ತಂದೆ ಸಮಾನದಲ್ಲಿ ನಿಂತ್ಕೊಂಡು ಒಬ್ಬ ಮಗಳಿಗೆ ಏನು ಸಹಾಯ ಸಹಕಾರವನ್ನು ಮಾಡಬೇಕು, ಆ ಸಹಾಯ ಸಹಕಾರವನ್ನ ನಾನು ಖಂಡಿತವಾಗಿಯೂ ನಾನು ಮಾಡ್ತೇನೆ.
ಈ ವೇಳೆ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ ರೂಪಾ ಕಾಂಬಳೆ, ಸಂಜೀವ ಕಾಂಬಳೆ, ಗಜಾನ ಮಂಗಸುಳಿ, ಸುರೇಶ್ ಗೌಡ್ ಪಾಟೀಲ್, ಸುರೇಶ್ ಮಾಯನವರ, ಶ್ರೀಕಾಂತ್ ಆಸ್ಕಿ, ದುಂಡಪ್ಪ ಆಸ್ಕಿ, ನ್ಯಾಯವಾದಿ ದರಪ್ ಟಕ್ಕನವರ, ರಾಜು ನಾಡಗೌಡ ಫರೀದಾವಟಿ, ರಾವಸಾಬ್ ಐಹೊಳೆ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಂಗೆವ್ವ ಐಗಳಿ, ದಾವಲ ಮಕಾಂದಾರ, ಪ್ರದೀಪ್ ನಂದಗಾಂವ ಸೇರಿದಂತೆ ಗ್ರಾಮದ ಹಿರಿಯರು ಹಾಗೂ ಹಲವರು ಮುಖಂಡರು ಉಪಸ್ಥಿತರಿದ್ದರು.